ಮಡಿಕೇರಿಯ ಗಾಂಧಿ ಮೈದಾನದಲ್ಲಿ ನಡೆಯುತ್ತಿದ್ದ ಪಾರ್ಕಿಂಗ್ ಅಕ್ರಮಗಳ ಬಗ್ಗೆ ನಗರಸಭೆ ಪರಿಶೀಲನೆಗೆ ಹೋದಾಗ ನಡೆದಿದ್ದೇ ಬೇರೆ. ಆದರೆ ಕಾಂಗ್ರೆಸ್ ಕುಮ್ಮಕ್ಕಿನಿಂದ ಪ್ರಕರಣದ ದಿಕ್ಕನ್ನೇ ಬದಲಿಸಲಾಗಿದೆ ಎಂದು ನಗರಸಭಾ ನೂತನ ಅಧ್ಯಕ್ಷೆ ಕಲಾವತಿ ಆರೋಪಿಸಿದ್ದಾರೆ. ಕಾಂಗ್ರೆಸ್ನ ಈ ನಾಟಕ ಒಳ್ಳೆಯದಲ್ಲ, ದೇವರು ಕೂಡ ಮೆಚ್ಚುವುದಿಲ್ಲ ಎಂದು ಕಲಾವತಿ ಹೇಳಿದರು. ಪ್ರಕರಣದಲ್ಲಿ ಸುಖಾಸುಮ್ಮನೆ ಮೊಕದ್ದಮೆ ದಾಖಲಿಸಲಾಗಿದೆ. ರಾಜಸೀಟ್ ಆವರಣದಲ್ಲಿ ಮಾತ್ರ ಪಾರ್ಕಿಂಗ್ ಶುಲ್ಕ ವಸೂಲಿಗೆ ಅವಕಾಶವಿದೆ. ಈ ಬಗ್ಗೆ ಗುತ್ತಿಗೆದಾರರಿಗೆ ಎಚ್ಚರಿಕೆ ನೀಡಿ ಗಾಂಧಿ ಮೈದಾನದಲ್ಲಿ ಸಂಗ್ರಹ ಮಾಡುವಂತಿಲ್ಲ ಎಂದು ಆದೇಶ ನೀಡಿದ್ದೆ. ಅಕ್ರಮ ಮುಂದುವರಿದ ಹಿನ್ನೆಲೆಯಲ್ಲಿ ಭಾನುವಾರ ಸ್ಥಳಕ್ಕೆ ಹೋಗಿ ಮತ್ತೊಮ್ಮೆ ಎಚ್ಚರಿಕೆ ನೀಡಿದ್ದು ನಿಜ. ಆದರೆ ಪ್ರಕರಣವನ್ನು ತಿರುಚಲಾಗಿದೆ, ಹಲ್ಲೆ ದರೋಡೆಯ ಬಣ್ಣ ಹಚ್ಚಲಾಗಿದೆ ಎಂದು ಅವರು ಆರೋಪಿಸಿದರು.
ಇದು ಇಷ್ಟೇ ಆಗಿದೆ. ಇವರು ಬೇಕು ಅಂತೇಳಿ ಕಾಂಗ್ರೆಸ್ ಅವರು ಈ ನಾಟಕ ಮಾಡಿ ನಮ್ಮನ್ನ ಬಿಜೆಪಿ ಅವ್ರನ್ನ ತಲೆ ಬಗ್ಗೋ ಕೆಲಸ ಮಾಡ್ತಾ ಇದ್ದಾರೆ, ಬಗ್ಸೋ ಕೆಲಸ. ಇದು ಒಳ್ಳೇದಲ್ಲ, ದೇವರು ಮೆಚ್ಚೋದಿಲ್ಲ. ನ್ಯಾಯಯುತವಾಗಿ ಮಾಡಬೇಕು ಈ ಕೆಲಸನ ಅವರು. ಬೇಕು ಅಂತೇಳಿ ಸುಮ್ಮನೆ ಬಂದವರು ನಮ್ಮ ಮೇಲೆ ಅವ್ರ ಮೇಲೆ ಹಾಕಿದ್ದಾರೆ. ಹೇಗೆ ಆ ಥರ ಮಾಡೋದು? ದುಡ್ಡನ್ನ ಯಾವುದು ನಾವು ರಾಜ ಸೀಟಲ್ಲಿ ಹೋಗಿ ಯಾವುದು ನಾವು ಇದು ಮಾಡಿಲ್ಲ. ಒಳಗಡೆ ಬಂದು ನೀವು ಕಲೆಕ್ಷನ್ ಮಾಡಬಾರ್ದಪ್ಪ ಅಂತ ನಾನೇ ಹೋಗಿದ್ದೀನಿ. ನಾನು ಒಬ್ಬಳೇ ಹೋಗಿ ಅವ್ರ ಹತ್ರ ಹೇಳಿ ಬಂದಿದ್ದೀನಿ. ಹೊರಗಡೆ ಮಾಡಿ, ನೀವು ಯಾಕೆ ಇಲ್ಲಿ ಒಳಗಡೆ ಗಾಂಧಿ ಮೈದಾನ ಒಳಗಡೆ ಬಂದು ಮಾಡ್ತಾ ಇದ್ದೀರಿ ಅಂತ. ನಾಳೆಯಿಂದ ಮಾಡೋದಿಲ್ಲಮ್ಮ ಅಂತ ನನ್ನ ಹತ್ರ ಹೇಳಿದ್ರು. ಹೇಳಿದ ಮಾತು ಮೇಲೆ ಮೀರಿ ಒಂದು ಐದು ನಾನು ಮತ್ತೆ ಮಹೇಶ್ ಗೊತ್ತಾಗಿ ಹೋಗುದು ನಾವು ಇಬ್ಬರು ಹೋಗಿ ಅದರ ವಾರ್ನಿಂಗ್ ಮಾಡಿ ಬಂದಿದ್ದೀವಿ. ಆ ಟಿಕೆಟ್ ತಗೊಂಡಿದ್ದು ಸಹ ನಮ್ಮ ಕೈಯಲ್ಲಿ ಇತ್ತು, ನಮ್ಮ ಸಿಬ್ಬಂದಿ ಕೈಯಲ್ಲೇ ಕೊಟ್ಟಿದ್ದೀವಿ ವಾಪಸ್ ಅದನ್ನು.
ಬಿಜೆಪಿಯವರನ್ನು ಗೂಂಡಾಗಳು, ಪುಂಡರು ಎಂದೆಲ್ಲ ಬಿಂಬಿಸಲು ಕಾಂಗ್ರೆಸ್ ಹೊರಟಿದೆ ಎಂದು ನಗರಸಭಾ ಉಪಾಧ್ಯಕ್ಷ ಮಹೇಶ್ ಜೈನಿ ಆರೋಪಿಸಿದರು. ಇದು ಕೌನ್ಸಿಲರ್ಗಳಿಗೆ ಮಾತ್ರವಲ್ಲ, ಮತದಾರರಿಗೂ ಮಾಡಿದ ಅವಮಾನ. ಕೂಡಲೇ ಕಾಂಗ್ರೆಸ್ ತನ್ನ ಹೇಳಿಕೆಯನ್ನು ಹಿಂದಕ್ಕೆ ಪಡೆಯಬೇಕೆಂದು ಒತ್ತಾಯಿಸಿದ ಮಹೇಶ್ ಜೈನಿ, ನಿಯಮ ಮೀರಿ ಗಾಂಧಿ ಮೈದಾನದಲ್ಲಿ ಶುಲ್ಕ ವಸೂಲಿ ಮಾಡುತ್ತಿದ್ದ ಬಗ್ಗೆ ಈ ಹಿಂದೆಯೇ ಕೌನ್ಸಿಲರ್ ಉಮೇಶ್ ಸುಬ್ರಹ್ಮಣಿ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದ್ದಾರೆ ಎಂದರು.
ಆ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಅಲ್ಲಿ ಆ ಸಂದರ್ಭದಲ್ಲಿದ್ದಂಥ ನಮ್ಮ ಮಂಡಲಾಧ್ಯಕ್ಷರು, ನಮ್ಮ ನಗರದ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಬೂತ್ ಅಧ್ಯಕ್ಷರು ಇವ್ರನ್ನ ಗೂಂಡಾಗಳು, ಪುಂಡ್ರು ಅಂತ ಹೇಳುವಂತ ಬಿಂಬಿಸಕ್ಕೆ ಹೊರಟಿದ್ದಾರೆ. ಇವರು ಈ ಗೂಂಡಾಗಳು, ಪುಂಡ್ರು ಅಂತ ಹೇಳುವುದ್ರ ಮೂಲಕ ಇವತ್ತು ಆ ನಗರಸಭಾ ಸದಸ್ಯರಿಗೆ ಮತವನ್ನ ಹಾಕಿ ಅವ್ರನ್ನ ಆಯ್ಕೆ ಮಾಡಿದ ಜನರನ್ನ ಅವಮಾನಿಸುವಂತ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಈ ಹೇಳಿಕೆಯನ್ನು ಅವರು ವಾಪಸ್ ಪಡಿಬೇಕು. ಪ್ರತ್ಯಕ್ಷದರ್ಶಿಗಳಾಗಿ ಉಪಾಧ್ಯಕ್ಷನಾಗಿ ನಾನು, ಅಧ್ಯಕ್ಷರಾಗಿ ಕಲಾವತಿಯವರು ಆ ಸಂದರ್ಭದಲ್ಲಿ ಅಲ್ಲಿದ್ದರು.
ಒಂದು ಕಾರ್ಯಾದೇಶವನ್ನ ಅವ್ರಿಗೆ ಕೊಡ್ತೀವಿ ನಾವು. ಏನು ಒಂದು ಟೆಂಡರ್ ಆಗಿ ನಿಮಗೆ ಕೊಡ್ತೀನಿ ಅದ್ರ ಕಾಪಿ. ಅದರಲ್ಲಿ ಒಂದು 18ನೇ ಪಾಯಿಂಟ್ ಅಲ್ಲಿ ಇದೆ, ಗಾಂಧಿ ಮೈದಾನದ ಒಳಭಾಗದಲ್ಲಿ ವಾಹನವನ್ನು ನಿಲ್ಲಿಸುವುದನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಉಲ್ಲಂಘಿಸಿದಲ್ಲಿ ದಿನವೊಂದಕ್ಕೆ 2,000 ದಂಡ ಪಾವತಿಸಲು ಗುತ್ತಿಗೆದಾರರು ಜವಾಬ್ದಾರರು. ಈ ರೀತಿಯ ಒಂದು ಕಾರ್ಯಾದೇಶವನ್ನ ನಗರಸಭೆಯಿಂದ ಅವರಿಗೆ, ಯಾರು ಗುತ್ತಿಗೆದಾರರಿದ್ದಾರೆ ಅವ್ರಿಗೆ ಕೊಡ್ತೀವಿ. ಇವರು 32 ಲಕ್ಷಕ್ಕೆ ಆ ಬಿಡ್ಡನ್ನ ತಗೊಂಡು 10 ಲಕ್ಷ ಬಿಟ್ಟು ಇನ್ನು 1 ರೂಪಾಯಿ ಎಕ್ಸ್ಟ್ರಾ ಕಟ್ಟಿಲ್ಲ ಅವರು. ನಗರಸಭೆಗೆ ಪೂರ್ಣ ಅಧಿಕಾರ ಇದೆ. ನಮ್ಮ ಒಬ್ಬ ಜನಪ್ರತಿನಿಧಿಯಾಗಿ ಉಮೇಶ್ ಸುಬ್ರಹ್ಮಣ್ಯವರು ನಗರಸಭೆಯ ಪೌರಾಯುಕ್ತರಿಗೆ ನಮ್ಮ ಆಡಳಿತ ಮಂಡಳಿ ಬರೋಕ್ಕಿಂತ ಮುಂಚೆ ಮಾರ್ಚ್ 20ರಂದು ಒಂದು ಅರ್ಜಿಯನ್ನು ಕೊಡ್ತಾರೆ. ಅಧಿಕೃತವಾಗಿ ಮಡಿಕೇರಿ ರಾಜ ಸ್ಟ್ರೀಟ್ನ ಬಳಿ ವಾಹನ ಪಾರ್ಕಿಂಗ್ ಶುಲ್ಕ ವಸೂಲಿ ಬಗ್ಗೆ ಹೆಚ್ಚಿನ ದರವನ್ನ ವಸೂಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ 10 ರೂಪಾಯಿ ಇದ್ದಂತ ದ್ವಿಚಕ್ರಕ್ಕೆ 20 ರೂಪಾಯಿ, ನಾಲ್ಕು ಚಕ್ರ ವಾಹನಗಳಿಗೆ 30 ರೂಪಾಯಿ ಇತ್ತು, ಅದನ್ನ 60 ರೂಪಾಯಿ. ಇದು ನಗರಸಭೆಯಿಂದ ನಿಗದಿ ಮಾಡಿದಲ್ಲ. 10 ರೂಪಾಯಿ ಮಾತ್ರ ನಗರಸಭೆಯಿಂದ, 30 ರೂಪಾಯಿ ಮಾತ್ರ ನಗರಸಭೆಯಿಂದ ನಿಗದಿ ಮಾಡಿದ್ದಾರೆ. ಇವತ್ತು ಏನು ದರೋಡೆಯ ಒಂದು ಆರೋಪವನ್ನ ಇವ್ರ ಮೇಲೆ, ನಮ್ಮ ನಗರಸಭಾ ಸದಸ್ಯರು ಮತ್ತು ನಮ್ಮ ಪಕ್ಷದವರ ಮೇಲೆ ಹೊರಿಸಿದ್ದಾರೆ. ನಿಜವಾಗಿಯೂ ಅದು ದರೋಡೆ ಮಾಡ್ತಿದ್ದಿದ್ದು ಆ ಗುತ್ತಿಗೆದಾರ. ಅವರ ಪರ ಕಾಂಗ್ರೆಸ್ ಅವರು ಇವತ್ತು ವಕಾಲತ್ತನ್ನು ವಹಿಸ್ತಾರೆ ಅಂತ ಹೇಳಿದ್ರೆ.
ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಮಹೇಶ್ ಜೈನಿ, ಗಿರಿ ಎಂಬುವರು ಪಕ್ಷದ ಕಾರ್ಯಕರ್ತರಾಗಿದ್ದು, ನಗರಸಭಾ ಪ್ರತಿನಿಧಿಗಳು ಪರಿಶೀಲನೆಗೆ ಹೋದಾಗ ವೀಕ್ಷಕರಾಗಿ ಅಲ್ಲಿದ್ದರು ಎಂದು ಹೇಳಿದರು. ಆದರೆ ಕವನ್ ಕಾವೇರಪ್ಪ ಸ್ಥಳದಲ್ಲೇ ಇರಲಿಲ್ಲ. ಇದಕ್ಕೆ ಸಿಸಿಟಿವಿ ದಾಖಲೆಗಳಿವೆ ಎಂದು ಅವರು ಸಮರ್ಥನೆ ಮಾಡಿದರು.